ಸಾರಿ ವೀಕ್ಷಕರೇ, ನಾನು ಜೈರೋಹಿಣಿನ ಅವ್ರ ಅಮ್ಮನ ಹತ್ರ ಹೇಳ್ಕೊಂಬಂದಿದ್ದು ವಿಡಿಯೋ ಮಾಡಿದ್ದಿಲ್ಲ, ಅದಕ್ಕೆ ಇವತ್ತು ಮಾಡಕತ್ತಾನ್ರಿ. ವಿಡಿಯೋ ಬೇಗನೆ ಬಿಡಬೇಕಿತ್ತು, ಸ್ವಲ್ಪ ಸಿಸ್ಟಮ್ ವರ್ಕ್ ಇತ್ತು, ಅದಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು. ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟಾಗಿ ವಿಡಿಯೋ ಬಿಡ್ತಿದ್ದೀನಿ ರೀ. ಸ್ವಲ್ಪ ಗಂಟ್ಲು ಕಟ್ಟೈತಿ, ನೀರು ವ್ಯತ್ಯಾಸ ಇರುತ್ತಲ್ಲ. ಇನ್ನೇನು ಇವಾಗ ಹೋಗಿ ಬಂದ್ರೆ ಇನ್ನೊಂದು 6 ತಿಂಗಳು ಬಿಟ್ಟೆ ಹೋಗೋದು ಫ್ಯಾಮಿಲಿಗೆ. ಒಂದು ತಿಂಗಳು ತುಂಬ ಸುತ್ತಾಡಿ ಬಂದಿದ್ದೀವಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬಿಡ್ತೀನಿ ರೀ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ.
ಏ ತಿಕ್ಡ ತಿಕ್ಡ ಬಿಡು, ನಮ್ಮ ಅಮ್ಮನ ಮನೆ ಹತ್ರ ಎದಕ್ಕೋ ಹೇಳ್ಕೊಂಬಂದಿ, ನಮ್ಮಪ್ಪ ಹೊಡಿತಾನೆ ಬಿಡು, ಎದಕ್ಕೋ ಹೇಳ್ಕೊಂಬಂದಿ ಬಿಡು ಹುಚ್ಚ.
ರೆಡಿ ಅಣ್ಣೋ, ರೆಡಿ ಮಾಮ, ಬಾಯ್ಲಿ ಹೊರಕ. ನಿನ್ನ ಮಕ್ಳಿಗೆ ಎಂತ ಬುದ್ಧಿ ಕಲ್ಸಿ ಬಾಯ್ಲಿ ಹೊರಕ. ಏ ಬೆಂಕಿಲತಾ, ಬೆಂಕಿಲತಾ, ವಯಸ್ಸು ಸುಂದ್ರನ್ ವಯಸ್ಸು ಬರ್ತಿರಂಗೈತಿ, ಯಾರು ಹೊರಕ್ ಬಂದಿರಂಗ ಅವ್ರು ನೋಡು. ಸುಂದ್ರನೇ ತಾನೆ, ಯಾಕೆ ಇಷ್ಟು ಜ್ವರ ಕೂರುತ್ತಾನೆ? ಅಯ್ಯೋ, ಇಷ್ಟು ಮಟ್ಟಕ್ಕೆ ಇರ್ತಾರೇನ ಯಾಕಾದ್ರು ಕೇಳು.
ಅಯ್ಯೋ, ಕೆಲಸ ಮಾಡ್ತಿರೋಳು ಹೋಗು ಅಂತೇಳಿ ಮಕ್ಕಂಡಿಯಲ್ಲ, ಹೋಗಿ ನೋಡು ಯಾರು ಅಂತೇಳಿ. ಹಾಂ, ಅದನ್ನ ಬಿಟ್ಟು ನನ್ಗೆ ಹೇಳ್ತೀವಿ, ಹೋಗಿ ನೋಡು ಯಾರು ಬಂದವ್ರ ಯಾರು ಬಿಟ್ಟವ್ರ ಅಂತೇಳಿ. ಹಿಂಗೆ ಆಡ್ಬಾರ್ದು ಸುಮ್ಕ. ಲೋ ಲೋ, ನಮ್ಮಪ್ಪ ನಮ್ಮವ್ವ ಬಂದ್ರೆ ಹೊಡಿತಾರ, ಓಲ ಸುಮ್ಕ ಬಿಡು ಸುಂದ್ರ. ಆಮೇಲೆ ಹೊಡೆದ್ಗಿಡ್ದಾರು ಬಿಡ್ಲಾ ತಿಕ್ಡ ಬಿಡು. ಆಮೇಲೆ ನಾನು ಬಡ್ಸ್ಕೊಬೇಕು, ನಮ್ಮಮ್ಮ ಹೆಂಗ್ ಹೊಡಿತಾಳ ಗೊತ್ತೇನ ಬಿಡ್ಲಾ. ಎದಕ್ಕೆ ಹಿಂಗೆ ಆಡ್ಕೊಂಡು ಇದು ಮಾಡ್ತಿ ಬಿಡು ಸುಂದ್ರ ಬಿಡು.
ಹೊಡಿಬೇಕು ಕಣೆ ಹುಚ್ಚಮಲ್ಲಿ, ನಿಂಗೆ ಹೊಡಿಬೇಕು, ಚಪ್ಪಲ್ ತಗೊಂಡೆ ಹೊಡಿಬೇಕು. ನಿಮ್ಮ ಅಕ್ಕನ ಕೈಲಿ ಹೊಡಿತೀನಿ ಇರು ನಿನ್ಗೆ ಇವತ್ತು. ಓ, ನಿಮ್ಮ ಮಾವಂಗ ಏನಂತಿ? ನಿಮ್ಮ ಅಕ್ಕನ ಮಾವಂಗ ಹ್ಞೂ ಅಂತವೆಲ್ಲ ಮಾತಾಡ್ತೀಯೇನ? ಬಡಿಬೇಕು ನಿಮ್ಮ ಅವ್ವ ನಿನ್ಗೆ. ಹಾಂ, ನಿಮ್ಮ ಅವ್ವನ ಅಲ್ಲಿ ಬೀದಿಲಿ ಭಿಕ್ಷೆ ಬಿಡ್ತಾವಳ, ನೀನು ಇಲ್ಲಿ ನಿಮ್ಮಪ್ಪ ನಿನ್ನ ಕಾಲು ಮುರಿಬೇಕು ಭಿಕ್ಷೆ ಬೇಡೋಗಿ ಹೋಗಿ ಅಂತೇಳಿ. ಇರು ಕರಿತೀನಿ. ಅಯ್ಯೋ ಅಯ್ಯೋ, ಇದನ್ನೆಲ್ಲ ತಿಕ್ಕಳ ನನ್ನ ಮಗಳೇನೆಲ್ಲ ಮಾಡಿದ್ಲು? ಅಯ್ಯೋ ಹುಚ್ಚಮಲ್ಲ, ಎದಕ್ಕೆ ಹಿಂಗೆ ಹಿಡ್ಕೊಂಬಂದಿ? ಆ ಹೆಣ್ಮಗಿನ ಬಿಡ್ಲಾ ರೋಡಾಗೆಲ್ಲ ಹಿಂಗೆ ಹಿಡ್ಕೊಂಬಂದಿ ಏನ? ಹ್ಞೂ, ನಾನು ಹೇಳಿರೋದು ಕೇಳ್ಬಿಟ್ರಿ. ಈಗ ನಾನು ಹಿಡ್ಕೊಂಬಂದಿನಿ, ನೀನು ಹೊಡೆದ ಕಳಿಸ್ತೀನಿ ನಿನ್ನ ಮಗ್ಳಿಗ. ಚಪ್ಪಲ್ ಚಪ್ಪಲ್ ತಗೊಂಡು ಹೊಡಿಯೋದು, ಇನ್ನೇನು ತಗೊಂಡು ಹೊಡಿಯೋಕಿಲ್ಲ. ಹೊಡಿಸ್ತಿ ಹೊಡಿಸ್ಲಾ ನಿನ್ನ ಮಗ್ಳಿಗ? ಹೊಡಿತೀನಿ ನೀನು. ಅಷ್ಟು ಅಲ್ಕಟ್ ಕೆಲಸ ಮಾಡಿ ಬಂದಾಳ ನಿನ್ನ ಮಗಳು ಅಲ್ಲಿ. ಅಲ್ಲ ಕಣಲ್ಲ, ಏನ್ಲ ಮಾಡಿದ್ಲು ಆಕಿ? ಈಟ್ ಮಾಡ್ಕೊ ಹಿಂಗ್ ಜುಟ್ಟು ಹಿಡ್ಕೊಂಡು ಬಂದು ಗುಂಜಾಡ್ಕೊಂಡು ಹುಚ್ಚಮಲ್ಲಿಯ, ಯಾಕ್ಲ ಏನ್ ಮಾಡಿದ್ಲಲ್ಲ ಆಕಿ? ನೀನ್ ದೊಡ್ಡ ಮಗಳವಳಲ್ಲ, ಅವಳು ಕೂಗು. ಹಾ, ಜಯಲಕ್ಷ್ಮಿ ಅಕ್ಕ ಐತಲ್ಲ, ಆ ಹುಡುಗಿನೂ ಕೂಗು. ಎಲ್ಲಾರ ಮುಂದೆನೂ ಹೇಳ್ಬೇಕು. ಅವಳಂತೂ ಈ ಮಾತ ಕೇಳ್ಬಿಟ್ರೆ ಅವಳ ತಂಗಿಗೆ ಚಪ್ಪಲ್ ಚಪ್ಪಲ್ ತಗೊಂಡ ಹೊಡಿತಾಳ, ಬೂಟೆಲ್ಲ ಹೊಡಿಯೋದು, ಇನ್ ಯಾವ್ದ್ರಾಗ ಹೊಡಿಯಕ್ಕಿಲ್ಲ. ಅಲ್ಲ ಕಣಲೆ, ನನ್ನ ಮಗಳು ಯಾಕಲ ಬರ್ಬೇಕು? ದೊಡ್ಡ ಮಗಳು ಬಿಡಲ್ಲ, ಎದಕ್ಕೆ ಹಂಗೆ ಹಿಡ್ಕೊಂಡು ಜುಟ್ಟ? ಅವೇನ್ ಜುಟ್ ಕಿಟ್ ಕಿತ್ಕೆ ಬಂದದ್ದು ಬಿಡು, ಹಂಗೆ ಹಿಡ್ಕೊಂಬೇಡ ಬಿಡು. ಏ ಮಾಮ, ನಿಂಗೆ ಗೊತ್ತಿಲ್ಲ, ಸುಮ್ಕ ಕರಿ ಅಂತ ಹೇಳಿದ್ದು. ಅಕ್ಕ ಅಂತ ಮರ್ಯಾದೆ ಕೊಟ್ಟು ಕರಿತಾವೆ ತಾನೆ, ಆಕಿ ನಮ್ಮ ಅಕ್ಕಿದ್ದಂಗ ಕರಿ ಅಂತ ಅಂದ್ಮೇಲೆ ಕರ್ದ್ಬಿಡು ಸುಮ್ಕ. ಹೆಂಗ್ ಹೊಡಿತಾಳ ಗೊತ್ತೇನ ನಿನ್ ಮಗಳು? ಕಪಾಲ್ ಕಿತ್ತು ಬರ್ಬೇಕು ಹಂಗ ಹೊಡಿಯೋದು. ಹಾ, ಯಾರ್ಯಾರು ಕಂಪೇರ್ ಮಾಡಿ ಯಾರ್ಯಾರು ಮದುವೆ ಮಾಡ್ಬೇಕು ಅಂದ್ಬಿಟ್ಟು ಯಾರ್ಯಾರ ಜೊತೆ ಜಗಳ ಮಾಡೋಳೆ ಅಂತ ಗೊತ್ತಾಗ್ಬಿಟ್ರ ನೀನು ಮುಂದೆಲ್ಲ ಹಿಡ್ಕೊಂಡು ಜುಟ್ಟ ತರ್ದು ಬಡಿತಿ, ಅವ್ರು ಒಂದು ಕಾಲ್ ಮುರ್ದಿ ಇವಳ್ದು ಸೊಂಟನ ಮುರ್ದು ಕಳಿಸ್ತಿ ಇವತ್ತು. ಸರಿ ಇರು ಕೂಗ್ತೀನಿ, ಅದು ಯಾಕೆ ಒಳ್ಳೆ ವೈಕಂತಿ ನಮ್ಮ ಮುಂದೆ ಹೇಳ ಅಂದ್ರೆ ವೈಕಂತ ಕುಂತಿ, ಇರು ಕೂಗ್ತೀನಿ. ಏ ಜಯಲಕ್ಷ್ಮಿ, ಬಾಯಿ ನಿನ್ ತಂಗಿನ ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಬಡಿತಾವನೆ ಯಾಕೋ ಕಾಣಿ, ಸುಂದರ ಬಂದವನೆ ನಿನ್ ಜೊತೆ ಮಾತಾಡ್ಬೇಕಂತ ಬಾ. ಹಾ, ತಂಗಿ ಅಂತ ಕರಿತಾನೆ, ಅಕ್ಕ ಅಂತೇಳಿ ಮರ್ಯಾದೆ ಕೊಟ್ಟಿ ಬಾ ಬಾ ಕರಿ ಮಾಮ ಅಂತವನ ಬಾ, ಅದೇನ್ ಕೇಳ್ಬಾ.
ಅಯ್ಯೋ ಅಯ್ಯೋ, ಇದೇನಪ್ಪ ಸುಂದ್ರ ಜೈರೋಹಿಣಿನ ಹಿಂಗ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಾವನ? ಈ ಉಚ್ಮಲ್ಲಿ ಏನ್ ಮಾಡೋಳ? ಏನೋ ಮಾಡ್ರಂಗ ಅವಳ, ಅದಕ್ಕೆ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಾವನ? ಏನೇ ಮಾಡಿದ್ಯೇ ತೊಡಗಲಿ?
ಅಯ್ಯೋ ಮಗಳೇ, ನನಗೂ ಅದು ಅರ್ಥ ಆಯ್ತಿಲ್ಲ, ಏನ್ ಮಾಡೋನ್ಲೆ ಏನ್ ಬಿಟ್ಟವಳು ಹುಚ್ಚಮಲ್ಲಿ, ಅದಕ್ಕೆ ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಗುಂಜಾಡ್ತಾವನ, ಅದು ಯಾಕಂತ ಗೊತ್ತಿಲ್ಲ. ಏ ನನ್ಗೊಳೆ ತಲೆನೋವು ತಂತ ಬಿಡು ಇವನು. ಓ, ನನ್ನ ಮಗಳು ಬಂದ್ಲಲ್ಲ, ಹೇಳಜ ಹೇಳಜ, ಏನ್ ಮಾಡಿದ್ಲಲ್ಲ ಅವಳು? ಅದಕ್ಕಲ್ಲ ಏನ್ ಮಾಡಿದ್ಲಲ್ಲ ಹೇಳಲ್ಲ ಬೇಗ ಬೇಗ.
ಅಯ್ಯಯ್ಯೋ, ಇದ್ಯಾಕೆ ಇವು ಜೈರೋಹಿಣಿ ಹಿಂಗೆ ಹೇಳ್ಕೊಂಬಂದವನ ಹುಚ್ಚಮಲ್ಲ ಯಾಕಲ್ಲ ಸುಂದ್ರ? ಏನ್ಲ ಮಾಡುದ್ಲಾಕಿ ನಿನ್ಗ? ಅಯ್ಯೋ, ನಂಗೂ ಅದು ಗೊತ್ತಿಲ್ಲ ಚಿಕ್ಕಮ್ಮ, ಯಾಕೆ ಹಿಡ್ಕೊಂಡು ಹೇಳ್ಕೊಂಬಂದವನು ಅಂತೇಳಿ ನನಗೂ ಗೊತ್ತಿಲ್ಲ. ಹಿಂಗೆ ಹಿಡ್ಕೊಂಡು ಗುಂಜಾಡ್ತಾವನ ಅವಳ ಜುಟ್ಟ ಹುಚ್ಚಮಲ್ಲಿ ಏನು ಮಾಡಿ ಬಂದವಳು ಅವಳು ಬಗ್ಳುತ್ತಿಲ್ಲ. ಹೇಳಮಿ ಯಾಕಮ್ಮಿ?
ಅಯ್ಯೋ, ಇವತ್ತು ಅವರು ನಿಮ್ಮ ಹುಡುಗನ್ ನೋಡ್ಕೊಂಡು ಹೋಗಿ ಬಂದಿರಲ್ಲ ನಿನ್ಕ, ಆ ಹುಡುಗನ ಕಡೆ ಅವ್ರ ಅಪ್ಪ ಬಂದಿದ್ರು. ಅದ್ಯಾರೋ ಅವ್ರ ಹೆಸರು ಏನೋ, ಏನದು ಜೌರನ ಏನೋ ಅವಣ್ಣ, ಆ ಅವಣ್ಣ ಬಂದಿತ್ತು. ಮತ್ತು ಅವ್ರ ಸಾಹುಕಾರರು, ಶ್ರೀಧರ ಸಾಹುಕಾರ ಅಂತೆ, ಅವರು ಬಂದಿದ್ರು. ಎಲ್ಲರೂ ಮಾತಾಡ್ಕೊಂತ ನಿಂತಿದ್ರು. ಈಕೆ ಹೋಗ್ಬಿಟ್ಟು ಏನಂತಾಳ, ನಮ್ಮವ್ವ ನಮ್ಮ ಅಕ್ಕಂಗ ಪ್ರಜುನ ಮದುವೆ ಮಾಡ್ತಿದ್ದು, ನೀವ್ ಯಾಕೆ ಮಾಡ್ಕೊಳಕ್ ಹೋಯ್ತಿದ್ರಿ, ಒಟ್ಟಿಗೆ ನನ್ನ ತಿಂತೀರಿ ಸಗಣಿ ತಿಂತೀರಿ, ಒದ್ದ ಕಳಿಸ್ಬಿಡ್ತೀನಿ ನಿಮ್ಮ ಮಿಂಡ್ರು ಗುಡ್ತಾರ ಹಂಗ ಹಿಂಗ ಅಂತ ಬೈದ್ ಬಂದವಳೆ.
ಬಡೀರಿ ನಾಕ ಬಡೀರಿ, ಚಪ್ಪಲಿ ತಕೊಂಡ್ ಬಡೀರಿ ಅಲ್ಲ ಉಡಿ ಮುಂಡಕ. ಒಟ್ಟಿಗೆ ನನ್ನ ತಿಂತಾಳ ಸಗಣಿ ತಿಂತಾಳ, ಪ್ರಜು ಮದುವೆ ಆಯ್ತಾಳಂತ ಪ್ರಜುನ. ಹಾ, ಯಾವ ಪ್ರಜುನ ಮದುವೆ ಮಾಡ್ಕೊಡೋದು ಇವಳು? ಹಾ, ಅಂತ ಮಿಟ್ರು ಸುಳ ಮಕ್ಳಿಗೆಲ್ಲ ನಮ್ಮ ಎಣ್ಣ ಮದುವೆ ಮಾಡ್ಕೊಟ್ಬಿಟ್ಟು ನಾವು ಬೀದ್ ಬೀದಿ ಸೈ ಮೇನ ಒಟ್ಟಿಗೆ ಅನ್ನ ತಿನ್ನಕ್ಕಿಲ್ಲ ಬಿಡು ಇವು. ಹಾ, ಬೇಸಲ್ ತಿನ್ಕಳ, ಒಟ್ಟಿಗೆ ಅನ್ನ ತಿನ್ನಕ್ಕಿಲ್ಲ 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 ಇವು. ಅಪ್ಪ ನಾನು ಬೇಕು ಬೇಕಂತ ಹೇಳಿಲ್ಲಕಪ್ಪ, ಏನೋ ಮಾತಾಡ್ತಾ ಮಾತಾಡ್ತಾ ಸ್ಲೋ ಅಲ್ಲಿ ಬಂದ್ಬಿಟ್ಟೈತೆ ಅಷ್ಟೇ ಕಪ್ಪ. ಆ ವಯ್ಯನ್ಗ ನಮ್ಮ ಅಕ್ಕನ ಅವ್ರ ಮನ್ಯಾಗ ಮದುವೆ ಮಾಡ್ತಿರೋ ನಂಗೆ ಒಂಚೂರು ಇಷ್ಟ ಇಲ್ಲ, ಅವ್ನು ಚೆನ್ನಾಗಿಲ್ಲ ಕಣಪ್ಪ, ಅದಕ್ಕೆ ಹಂಗೆ ಅಂದಿ. ಜೈ ಅಂತ ಒಳ್ಳೆ ಪೆಕ್ ಪೆಕ್ರ ಇದ್ದಂಗೆ ಅವನು, ಅದಕ್ಕೆ ಹಂಗೆ ಅಂದಿ ಅಷ್ಟೇ ಕಣಪ್ಪ. ಚಪ್ಲಿ ಕೊಡು ಚಿಕ್ಕವ, ಹಳೆ ಚಪ್ಲಿ ಕೊಡು ಅಲ್ಲಿ ಎತ್ತಿ ಒಂದು. ಹಾ, ಚಪ್ಲಿ ತಗೊಂಡು ನೋಡಿತೀನಿ ಲೌಡಿ ಮುಂಡಕ. ಹಾ, ನಾನು ಮದುವೆ ಆಯ್ತಿನ ಆಕಿ ಮದುವೆ ಆಯ್ತಲ್ಲ, ಚೆನ್ನಾಗಿಲ್ಲ ಬಿಡಕ್ಕಿಲ್ಲ ಅನ್ನಕ್ಕ. ನಾನು ಒಪ್ಕೊಂಡೇನಿ ಹುಡುಗ ಒಳ್ಳೆಯವನವನ ಬಿಡು ಅಂತೇಳಿ, ಅಪ್ಪ ಅವ್ವ ಎಲ್ಲ ಹೇಳೋರ ಅಂತೇಳಿ. ಅವರು ಏನೊಂದು 15 ದಿನ ಮದುವೆ ಮಾಡ್ಬಿಡು ಮನ್ ನೋಡ್ಬಿಟ್ಟು ಅಂತ ಅನ್ನಕತ್ತಾರ. ಮುಂದಿನ ತಿಂಗಳಾಯ್ತು ಇಲ್ಲ ಆಚೆ ತಿಂಗಳಾಯ್ತು ನೋಡ್ಬಿಟ್ಟು ಮದುವೆ ಮಾಡುಮ ಅಂತ ಕುಂತಾರ. ಇವ್ರೇನೋ ಮಾತಾಡೋದು ಇವಳು ಒಟ್ಟಿಗೆ ಸಗಣಿ ತಿಂತಾಳ ಬಿಡು ಈಕೆ.
ಅಲ್ಲ, ನಿಮ್ಮ ಅಕ್ಕಂಗ ಅಸ್ತಮ ಐತಿ ಇದ್ರಾಗ ಅಂತ ಗೊತ್ತಿದ್ರು, ಒಂಚೂರು ಉಸಿರಾಟಕ್ಕೆ ತೊಂದರೆ ಐತೆ ಅಂತ ಗೊತ್ತಿದ್ರು ನಿಮ್ಮ ಬಾಬಾ ಒಪ್ಕೊಂಡಿರೋದೇ ಹೆಚ್ಚು. ಆಯಪ್ಪ ಊರಾಗ ಗೌಡ ರೊಕ್ಕ ಜಗ್ಗಿ ಇರೋನು ಅಂತವನೇ ಒಪ್ಕ ಕುಂತಾನ ಒಳ್ಳೆ ಹುಡುಗಿ ಅಂತೇಳಿ. ನೀನೇನ ಜೈರೋಹಿಣಿ ಹಿಂಗಾಡ್ತಿ?
ಅಪ್ಪ ನಾನೇನು ಬೇಕು ಬೇಕಂತ ಮಾಡಿಲ್ಲಕಪ್ಪ, ಏನೋ ಮಾಡಕ್ಕೋಗಿ ಏನೋ ಆಯ್ತು ಅಷ್ಟೇ. ನಾನು ನಿಜವಾಗ್ಲೂ ಬೇಕು ಬೇಕಂತ ಮಾಡಿಲ್ಲ ಕಣಪ್ಪ. ಯಾಕಪ್ಪ ಹಿಂಗೆ ಬೈತೀರಿ ನನ್ಗೆ? ನಾನು ಇರಬಾರ್ದಪ್ಪ, ನಾನು ಎಲ್ಲಾರು ಹೋಗಿ ಸತ್ತೋಗ್ಬಿಡ್ನಪ್ಪ, ಹೇಳ್ಬಿಡ್ರಿ ಅತ್ತಾಗ.
ಮಾವ, ನಿನ್ ಮಗಳು ಸತ್ತೋಯ್ತಾಳಂತ ಯಾವ್ದೋ ಪಾಲಿಡಲ್ ತಂದು ಕೊಟ್ಬಿಡು, ಸತ್ತೋಗ್ಬಿಡ್ಲಿ ಅತ್ತಾಗ. ಇಂಥ ಮಕ್ಳು ಇರೋದ್ಕಿಂತ ಸುಮ್ಮನೆ ಹೋಗ್ಬಿಟ್ಲು ಅಂತಾನೆ ಖುಷಿ ಪಟ್ಬಿಡು. ಬರ್ತಾಳೆ ನಮ್ಮ ಕಾವಿನ ಜೊತೆಗೆ ಅಂತಾಳೆ, ಏ ನಿನ್ ಥರ ಹುಡುಗಿ ಚೆನ್ನಾಗಿಲ್ಲ, ನನ್ನ ಥರ ಹುಡುಗಿ ಬೇಕು ನಿನ್ಗೆ ಸುಂದ್ರಂಗೆ ಅಂತಾಳೆ. ಪ್ರಪೋಸ್ ಮಾಡಿದ್ಲು, ಒಪ್ಕೊಂಡಿಲ್ಲ, ಬೇಡ ಸುಂದ್ರ ಅಂದ್ಬಿಟ್ಟು. ಹೆಂಗ್ ಮಾತಾಡುತ್ತೆ ನೋಡು, ಒಳ್ಳೆ ಹುಚ್ಚುಮಲ್ಲಿ ಆಡ್ದಂಗೆ ಆಡ್ತಾಳೆ. ನಾನು ಅದಕ್ಕೆ ಒಳ್ಳೆ ಹುಚ್ಚುಮಲ್ಲಿ ಅಂತಾನೆ ಹೆಸರಿಟ್ಟಿವಿ ನಿಮ್ಮ ಮೋಯ್. ನೀನು ಹಂಗ ಕರಿ ಹುಚ್ಚುಮಲ್ಲಿ ಅಂತೇಳಿ. ಎಲ್ಲಾರ ಬೈಲು ಅದ ಬಂತು ನೋಡ್ರಿ ಇವತ್ತು, ಹುಚ್ಚುಮಲ್ಲಿ ಹುಚ್ಚುಮಲ್ಲಿ ಹುಚ್ಚುಮಲ್ಲಿ.
ಇವನೇನಪ್ಪ ನನ್ನ ತಮ್ಮ ಸಿಗಂದ್ರ ನನ್ನ ಹೊಗೆನೆ ಹಾಕ್ಸುವಂಗವನಲ್ಲಪ್ಪ, ಪಾಲಿಡಲ್ ತಂದು ಕೊಟ್ಬಿಡಪ್ಪ ಅಂತಾರ. ಮಾವ ಅಂತಾರ, ಒಟ್ಟಿಗೆ ನನ್ನ ತಿಂತಾರ ಸಗಣಿ ತಿಂತಾನೆ ಈಗ ತಿಕ್ಕಡು ನನ್ನ ಮಗ. ಅಪ್ಪ ಇವನಿಂದ ಸ್ವಲ್ಪ ಹುಷಾರಾಗ ಇರ್ಬೇಕಪ್ಪ, ಇಲ್ಲ ಅಂದ್ರೆ ನನ್ನ ಕುತ್ಕತ್ತ ನೀವು.
ಹ್ಞೂ ಕಣ ಸುಂದ್ರ, ಇವಳು ಇನ್ನೊಂಕಿತ ಹಿಂಗ ಆಡೋಳು ಹಿಂಗ ಮಾಡೋಳು ಅಂದ್ರೆ ಪಾಲಿಡಲ್ಲ, ಯಾವ್ದಾರು ವಿಸ ತಂದು ಹಾಕ್ಬಿಟ್ಟು ಮಾತ್ರ ಹಾಕ್ಬಿಟ್ಟು ನುಂಗಿಸ್ಬಿಟ್ಟು ಸಾಯಿಸ್ಬಿಡ್ತೀನಿ. ಲೌಡಿ ಮುಂಡಿ ಅವು ತಿನ್ನವು ಅಂದಕ ಇಲ್ಚಿ ಪುಡಿ ಅವು ಇವು ಹಾಕಿ ಒಟ್ಟು ಕಣ ತಿಂತಾಳೆ, ಸಗಣಿ ತಿಂತಾಳೆ ಈಕಿ. ಹ್ಞೂ, ಸಗಣಿನ ತಿನ್ನೋದು ಬಿಡು ಈಕಿ. ಥು, ದರಿದ್ರದವಳು ಏಟೈತೆ ನೋಡ ಇದಕ್ಕ. ಇನ್ನೊಂದು ವರ್ಷ 2 ವರ್ಷ ಹೋದ್ರೆ ನಾನು ಮದುವೆ ಆಗ್ಬೇಕು, ನಮ್ಮ ಅಪ್ಪ ಅಂತ ನೋಡೋಣ ಮಾಡೋಣ, ಈಗ ನಮ್ಮ ಅಕ್ಕಂಗೂ ಸಿಕ್ಕೈತಿ, ನನಗೂ ಒಳ್ಳೆ ಹುಡುಗ ಸಿಕ್ಕಲಿ ಅಂತ ಕೇಳ್ಕೊಳ್ಳೋದು ಬಿಟ್ಟು ಅವ್ರ ಅಕ್ಕನ ಜೀವನ ಹಾಳು ಮಾಡಕ್ ಹೋಯ್ತದೆ. ಸಗಣಿನ ತಿನ್ನೋದು ಬಿಡು ಇದು.
ಅಲ್ಲ ಕಣಪ್ಪ, ನನ್ನ ಮದೆ ನಿನ್ಸು ಅಂತದ್ದು ಏನಪ್ಪ ಇತ್ತು ಇವಳ್ಗ? ಹಾಂ, ಇವಳು ನಿಜವಾಗ್ಲೂ ಊಟ ಮಾಡಾಕಿಲ್ಲ ಕಣಪ್ಪ. ಹಾಂ, ಒಟ್ಟಗ ಸಗಣಿನೇ ತಿನ್ನೋದು, ಅದಕ್ಕೆ ಹಿಂಗೆ ಆಡ್ತಾಳ. ಥು, ದರಿದ್ರದವಳು. ಏಯ್ ಬಿಡು, ಹೆಂಗೋ ನಮ್ಮ ಅಕ್ಕ ಚೆನ್ನಾಗಿರ್ಲಿ ಅನ್ನೋದು ಇಷ್ಟ ಇಲ್ವಲ್ಲಪ್ಪ. ಪ್ರಜುಗ್ ಮಾಡ್ತಾಳಂತೆ ಪ್ರಜುಗ. ಹಾಂ, ಮಿಡ್ರು ಸುಳ ಮಗುನಕ್ಕ ಈಗಾಗಲೇ ಪಾಪ ಎಣ್ಣೆ ಎಲ್ಲೋಯ್ತು ಅನ್ನೋದ ಕಾಣೆ. ಅವು ಎಲ್ಲ ನೋಡಿದ್ರೆ ಇವಳು ಮಲ್ಲಿಕಮ್ಮ ಕರ್ಕೊಂಡು ಹೋದ್ರು ಅಂತಾರ, ಇನ್ನೊಬ್ಬೊಬ್ರು ನೋಡಿದ್ರೆ ಹುಡುಗಿ ಊರಾಗ ಬಿಟ್ಟೋದ್ಲು ಅಂತಾರೆ, ಎಲ್ಲೋಯ್ತು ಅನ್ನೋದೇ ಗೊತ್ತಿಲ್ವಲ್ಲ ಹುಡುಗಿ.
ಏ ಮಗ, ಈಕೆ ಏನಾರು ಅನ್ಕಲಿ, ನೀ ತಲೆ ಕೆಡ್ಸ್ಕೊಬೇಡ. ಹಾಂ, ಒಳ್ಳೆ ಹುಡುಗ ಅವನೇ. ಯಾರವನು? ಜಯಂತ. ಹಾಂ, ಭಾರಿ ಒಳ್ಳೆ ಆತ. ಅವ್ರ ಅಪ್ಪ ಅಮ್ಮವೇ ದುಡ್ಡು ಇಟ್ಟಿದ್ರು, ಎಷ್ಟು ತೋರ್ಸ್ಕೊಳಕ್ಕಿಲ್ಲ. ಸಾವುಕಾರ ಮನೆಯವರು ಒಟ್ಟಗವ್ರ. ಹ್ಞೂ, ಒಳ್ಳೆಯವರು ಅಂತಿದ್ರು, ಊರಾಗೆಲ್ಲ ಅದೇ ಮಾತಾಡ್ತಿದ್ರು. ಧರ್ಮಸಾಗರದಲ್ಲಿ ಇರೋರು ಚೆನ್ನಾಗವ್ರೆ, ಒಳ್ಳೆ ಮಂತನ ಅಂತಿದ್ರು. ಸುಮ್ಕಿರು, ನಿಮ್ಮ ಅಪ್ಪನ ವಿಚಾರಿಸಿ ಬಂದವನಕ್ಕನ ಊರಾಕೆಲ್ಲ ಹೋಗಿ. ಅಪ್ಪ, ಏನೋ ತಪ್ಪಾಯ್ತು ಕಣಪ್ಪ, ಇನ್ನೊಂದ್ಕಿತ ಹಿಂಗೆ ಕೆಲಸ ಮಾಡಕ್ಕಿಲ್ಲ, ನಂದು ತಪ್ಪಾಯ್ತು ಕಣಪ್ಪ, ತಪ್ಪಾಯ್ತು ಕಣಪ್ಪ. ಅಪ್ಪ, ಇವತ್ತೆಲ್ಲ ಈಕಿನ ಒಳಗೆ ಕರ್ಕೊಂಬೇಡ, ಚಳಿಲಿ ಸಾಯ್ಬೇಕು ಲೌಡಿ ಮುಂಡೆ. ಹ್ಞೂ, ಚಳಿಲಿ ನಡ್ಗಿ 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 ಯವ್ವೋ ನನ್ನ ಕೈಲಿ ಆಗುಲವ್ವೋ ತಗಿರಿ ಅಂತ ಬಾಳ ತಟ್ಟಬಾಕಿಳು. ಅಲ್ಲಿವರೆಗೂ ಬಿಡಕೋ ಬಿಡಕಪ್ಪ, ಅಟ್ಟಿ ಒಳಕ ಕಳಿಸ್ಬೇಡ ಅವಳನ್ನ, ಈ ರಂಡಿಯ ಒಳಗೆ ಕಳಿಸ್ಬೇಡಕಪ್ಪ, ಬೇಡ ಈಕಿ ನನಗೆ ಬೇಡ, ತಂಗಿನ ಇಲ್ಲ ನನಗೆ ಬೇಡಕಪ್ಪ ಈಕಿ.
ಬೋಡು ಮಗಳೇ, ನೀನೇ ಎಷ್ಟು ಹೇಳಿ ಅಂದ್ಮ್ಯಾಗ ಈಕೆ ಅಟ್ಟಿಗೆ ಬರೋದು ಬೇಡ, ಇಲ್ಲ ಕುಂತಿರ್ಲಿ, ಹಟ್ಟಿ ಒಳಗೆ ಬರೋದು ಬೇಡ. ಹಾ, ನೀನ್ ಹೇಳೋದು ಕರೆ ಐತಿ, ಇಲ್ಲ ಕುಂದ್ರಸ್ಬಿಟ್ಟು ನಡಿ ಹಟ್ಟಿ ಅಕ್ಕ. ನಾವಷ್ಟು ಹೋಮ, ಇವಳು ಇಲ್ಲ ಕುನ್ಸು.
ಅಪ್ಪೋಯ್ ಅಪ್ಪೋಯ್, ಚಳಿ ಭಾಳ ಐತಕಪ್ಪ, ಈ ಚಳಿಯಾಗ ನಾನು ಹೊರಗೆ ಕುಂತ್ರ ಸತ್ತ ಹೋಯ್ತೀನಕಪ್ಪ, ನಿಂದ ಅಮ್ಮಯ್ಯ ಅಂತೀನಿ ಕಪ್ಪ, ಈ ಹೇಳಪ್ಪ. ಅಪ್ಪೋಯ್ ಅಪ್ಪೋಯ್, ಬೇಡ ಕಣಪ್ಪ, ಹಿಂಗೆ ಮಾಡ್ಬೇಡ ಕಣಪ್ಪ.
ಈ ಮಾವ, ನಿನ್ಗೂ ತಲೆ ಐತಿ, ಏನ್ ಐಡಿಯಾ ಉಪಯೋಗಿಸ್ತಿ? ನಿನ್ ತಲೆ ಎಲ್ಲ ಬಿಡು. ನಮ್ಮ ಅಕ್ಕ ಚೆನ್ನಾಗಿ ಹೇಳಿದ್ದು, ಚಳಿಯಾಗ ನಡ್ಬೇಕಾವಳು ಅಂತೇಳಿ. ನಡ್ಕೋದ್ರೆ ತಾನೇ ಗೊತ್ತಾಗೋದು ಸಂಕಟ ಸಂಕಟ ಒಳಗಡೆ fire fire band fire band. ಹಾ, ಜೈರೋಹಿಣಿ ಇವತ್ತು ಕಿಟ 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 ಅಂತ ನಡ್ತಿರ್ತಲ್ಲ, ಹೆಂಗ್ ನಡ್ತಿರ್ತೀಯ ಜೈರೋಹಿಣಿ?
ಏ ಉಚ್ಚಮಲ್ಲ ಬಿಡು ಜುಟ್ನ. ಹ್ಞೂ, ಫೈರ್ ಬ್ಯಾಂಡ್ ಅಂತ, ಫೈರ್ ಬ್ಯಾಂಡ್. ಹಾಂ, ಬರುತ್ತೆ. ಹ್ಞೂ, ಎಲ್ಲಾರು ಯಾವ್ದಾರು ಇದಕ್ಕೆ ಸರಿಗಮ ಪಾಲ್ಗೆ ಎಲ್ಲಿಗೆ ಎಲ್ಲಿಗೆ ಸೇರ್ಕ, ಫೈರ್ ಬ್ಯಾಂಡೇ ಬರುತ್ತೆ ನಿನಗೆ. ನಿನ್ನ ಮುಸುಡಿಗೆ ಅಷ್ಟು ಹಾಕ. ಇಷ್ಟು ಜೋಕ್ಸ್ ಮಾಡ್ತೀಯಲ್ಲ, ಅಲ್ಲಿ ಹೋಗಿ ಮಾಡು, ನಿನಗೆ ಬರುತ್ತೆ. ಹಾಂ, ಸುಂದ್ರಂಗೆ ಫಸ್ಟ್ ಫೈರ್ ಬ್ರ್ಯಾಂಡ್ ಅಂತೇಳಿ ನಿನ್ನ ಮುಸುಡಿಗೆ ನಂಗೆ ಚಪ್ಪಲಿ ತಕೊಂಡು ಹೊಡಿಯ ಮಾಡ್ದಾಬಿಡ್ತೀನಿ ಬಿಡಲೇ ಜುಟ್ನ.
ಬಿಡ್ಬೇಡಕಲ್ಲ ಸುಂದ್ರ, ನಿನ್ಗೆ ಎಷ್ಟು ಗುಂಜಾಡ್ಬೇಕು ಅಷ್ಟು ಗುಂಜಾಡ್ಬಿಟ್ಟು ಅಲ್ಲ ಕೆಳಕ. ನಡಿಯವ ಜಯಲಕ್ಷ್ಮಿ, ಒಳಕೊಮ್ಮ ನಾವು. ಹಾ, ಸರಿಯಾಗಿ ಬಡ್ಸ್ಕೊಳ್ಳಿ ಮುಂಡೆದು. ಹಾ, ಇನ್ನೊಂದು ವರ್ಷ 2 ವರ್ಷ ಹೋದ್ರೆ ಮದುವೆ ಆಗ್ಬೇಕು ಬಿಡ್ಬೇಕು, ಇಷ್ಟು ಇಲ್ದಂಗೆ ನಾಟಕ ಮಾಡ್ತಲ್ಲ, ಬೇಡ ನಡಿ ಮಗ. ಏ ಮಾಮ, ನೀನೇ ಆಫರ್ ಕೊಟ್ಮೇಲೆ ನಾವು ಬಿಡ್ತೀವಾ? ನೋಡ್ತಾ ಇರೋ, ನಿನ್ನ ಮಗಳು ಜುಟ್ಟೆಲ್ಲ ಗುಂಜಾಡಿ ಇವತ್ತು ಕಪ್ ಕಪಾಲ್ ಕೊಯ್ದು ಜುಟ್ಟ ಮರ ಮರ್ರಿ ಗುಂಜಾಡಿ ಕಳಿಸ್ತೀನಿ ಇರೋಳ್ನ.
ಅಯ್ಯಯ್ಯೋ, ಈ ಹುಚ್ಚ ಮಲ್ಲಂಗ ಮೊದ್ಲಾಗ ಸುಮ್ಮನೆ ಎಳ್ಕೊಂಬಂದ್ರ ಹುಚ್ಚುಚ್ಚರಂಗೆ ಎಳ್ಕೊಂಬತ್ತಾನ. ಈ ನಮ್ಮ ಅಪ್ಪ ನಮ್ಮವ್ವನೇ ಆಫರ್ ಕೊಟ್ಟ ಮ್ಯಾಗ ಬಿಡ್ತಾನ. ನನ್ನ ಜುಟ್ಟು ಕತೆ ಅದೋಗತೆ ಇವತ್ತು. ಅಯ್ಯೋ ಹುಚ್ಚ ಮಲ್ಲ, ನನ್ನ ಜುಟ್ಟು, ಅಯ್ಯಯ್ಯೋ.
ನಡಿಯವ ಮಗಳು, ಒಳಕೊಮ್ಮ ನಾವು. ಒಳಕ ಬೆಚ್ಚ ಮಲ್ಕಮ್ಮ. ಹಾ, 6:30 7 ಗಂಟೆ ಆಯ್ತು ನಡಿ. ಹಾ, ಆದ್ರೂ ಭಾಳ ಕತ್ಲಾಗಿಲ್ಲ ನಡಿ, ಒಳಕೋಗಿ ಬೆಚ್ಚ ಮಲ್ಕೊಂಬಂತೆ ನಡಿ. ಇಲ್ಲ ಹುಡಿ ಮುಂಡೆ ಬಡ್ಕೊಂಬೇಕು ಯವ್ವ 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 ಅಂತೇಳಿ ನಡಿ.
ಬಾರೆ ಇನ್ನೊಂಕಿತ ನಮ್ಮ ಗಂಡ ಮನೆ ಕಡೆಯವ್ರಕ ಹೋಗಿ ಅದು ಇದು ಅನ್ನು ಮಗಳ ನಿನ್ನ ತುಳ್ದಾಗ ಆಯ್ತು ದರಿದ್ರದೊಳ. ಮಾಡ್ತೀನಿ ಇರೋ, ನಿನ್ಗೊಂಚೂರು ಐತಿ. ಬಾರವ್ವ ಒಳಕೊಮ್ಮ. ಹಾ, ಆಕಿ ಜೊತೆ ಏನು ಮಾತು ಬಾ, ಬಡ್ಕಂತಿರುತ್ತೆ ಮುಂಡದು. ಅವ್ರ ಅವನ್ ಬೋತಿ ಇದಕ್ಕೂ ಬಂದ್ಬಿಟ್ಟೈತೆ, ಹೋಗೋದಿಲ್ಲ ಬಾ.
ಗುಂಜಾಡ್ಬಿಟ್ಟೋಲ್ಲ ಸುಂದ್ರ, ಜುಟ್ಟೆಲ್ಲ ಗುಂಜಾಡು ಹಿಡ್ಕೊಂಡು ಬಿಡ್ಬೇಡ, ಜುಟ್ಟು ಕಿತ್ತು ಬರ್ಬೇಕು ಹಂಗ ಗುಂಜಾಡು ಗುಂಜಾಡ್ಬಿಡು ಅವಳನ್ನ ಬೋಡಿ. ಬರೆ ಬರೆ ನನ್ನ ಸೇರೆ, ಆ ಡಿಂಕಣಕ ಡಿಂಕಣಕ ಡಿಂಗ್ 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 ಡಿಂಕಣಕ ಡಿಂಕಣಕ ಡಿಂಗ್ ಡಿಂಗ್ ಡಿಂಗ್. ಜೈರೋಹಿಣಿ ನಿನ್ ಜುಟ್ಟು ನನ್ನ ಕೈಲಿ, ಜೈರೋಹಿಣಿ ನಿನ್ ಜುಟ್ಟು ನನ್ನ ಕೈಲಿ.
ಯವ್ವ, ನನ್ನ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಾವನೆ ಕಣವೋ, ಬಿಡೋ ಸುಂದ್ರ, ತಿಕ್ಕಡ ಬಿಡೋ ಯವ್ವ ನನ್ನ ಜುಟ್ಟು.
ಸುಂದ್ರ, ನಂಗೆ ಕಣ್ಣಾಗ ನೀರೇ ಬರ್ತಾವ ಬಿಡ್ಲಾ. ಅಯ್ಯೋ, ಜುಟ್ ಕಿತ್ತು ಕಿತ್ತು ಬಂದವು ಬಿಡ್ಲಾ.
ಅದೇನೋ ಗೊತ್ತಿಲ್ಲ ವೀಕ್ಷಕರೇ, ಅವ್ರಾಗ ಅವ್ರೆ ಆಫರ್ ಕೊಟ್ಟಾಗ ಜುಟ್ಟು ಹಿಡಿದು ಗುಂಜಾಡ್ಬಿಡ್ಬೇಕು. ಅವ್ರ ಅಪ್ಪ ಆಫರ್ ಕೊಟ್ಟಾಗ ನೋಡ್ರಿ, ಅವ್ಳ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಿರೋದಕ್ಕೆ ಕಿರ್ಚಾಡ್ತಾವಳೆ. ಕಿರ್ಚತ್ ಕೇಳಕ ಒಂದ್ ಚಂದ. ಅದ್ರಲ್ಲೂ ನಂಗೆ ಕಾವಿನ ಅದು ಇದು ಅಂತ ಮಾತಾಡ್ತಾಳೆ, ಅದಕ್ಕೆ ಗುಂಜಾಡ್ತಾವನಿ. ಗುಂಜಾಡ್ಸ್ಕೊಳ್ಳಿ ಗುಂಜಾಡ್ಸ್ಕೊಳ್ಳಿ.
ಅವ್ನು ನನಗೆ ಜುಟ್ಟಲ್ಲಿದ್ರೆ ನಿಮ್ಗೆಲ್ಲ ಖುಷಿ ಅಲ್ಲ? ಖುಷಿ ಅಲ್ವಾ? ಹೆಂಗ್ ಎಳಿತಾವ್ ನೋಡ್ರಿ ಜುಟ್ನ. ಬಿಡಲ್ಲ ಸುಂದ್ರ, ಬಿಡಲ್ಲ, ಜುಟ್ಟು ನೋಯ್ತೈತೆ, ಬಿಡಲ್ಲ, ಭಾಳ ನೋಯ್ತೈತೆ ಬಿಡು ಸುಂದ್ರ, ಹಿಂಗೆ ಎಳಿಬೇಡ ಲೋ, ಬಿಡಲ್ಲ, ಜುಟ್ಟು ಎಳಿಬೇಡಕ್ಕಲ್ಲ. ಜುಟ್ಗೆ ಇರವ ಇಪ್ಪಿ ಪಾಟಿ ಅವ ಕಿತ್ತು ಬಂದವು, ಬಿಡಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.